ನಮಸ್ಕಾರ. ಜೀವನದ ಸತ್ಯ. ಬದುಕು ಹೇಗಿರಬೇಕೆಂದರೆ ಬೆಳಗ್ಗೆ ಎದ್ದಾಗ ಸುದೃಢವಾಗಿರಬೇಕು, ರಾತ್ರಿ ಮಲಗುವಾಗ ಆತ್ಮತೃಪ್ತಿಯಿಂದ ಮಲಗಿರಬೇಕು, ನಿದ್ದೆ ಮಾಡಿರಬೇಕು. ಸತ್ಯವಾಗಿರುವಂತಹ ಮಾತಾಗಿದೆ. ಏಕೆಂದರೆ ಮನುಷ್ಯನು ಬೆಳಗ್ಗೆ ಎದ್ದಾಗ ಇಲ್ಲಿ ದೇಹವನ್ನು ದುಡಿಸುವಂತಿರಬೇಕು, ರಾತ್ರಿ ಮಲಗುವಾಗ ಶಾಂತಿಯಿಂದ ಆತ್ಮತೃಪ್ತಿಯಿಂದ ಮಲಗಿರಬೇಕು. ಇದೇ ಬದುಕಿನ ಮನುಷ್ಯನ ನಿಜವಾದ ಸಾಧನೆ. ಬಾಳಿನ ನಿಜವಾದ ಅರ್ಥವೇನೆಂದರೆ ದೇಹ ದುಡಿದು ಫಲ ನೀಡಲಿ, ಮನಸ್ಸು ತೃಪ್ತಿಯಿಂದ ಸಮಾಧಾನ ನಿದ್ದೆ ಮಾಡಲಿ. ಇದು ಒಂದು ಬದುಕಿನ ಅರ್ಥವಾಗಿದೆ, ಮನುಷ್ಯನ ನಿಜವಾದ ಸಾಧನೆಯಾಗಿದೆ. ಮನುಷ್ಯನ ಒಂದು ನಿಜವಾದ ಗುರಿ ಏನೆಂದರೆ ದುಡಿಮೆ ಮತ್ತು ತೃಪ್ತಿ. ಇವೆರಡೂ ಇದ್ದಾಗ ಮಾತ್ರ ಮನುಷ್ಯನ ಜೀವನ ಸಾರ್ಥಕವಾಗುತ್ತೆ ಅಂತ ಹೇಳ್ತಾ, ಹೆಚ್ಚಿನ ಜೀವನ ಸತ್ಯಗಳನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಫಾಲೋ ಮಾಡಿ. Thank you.